ನಾನು ಡಿಎಂಎಸ್ ನ್ಯೂಸ್ಗೆ ಸ್ವಾಗತ. ನಾನು ನಜೀರ್ ಚೌರ್ಗಸ್ತಿ.
ಈ ಕಾರ್ಯಕ್ರಮದ ಅಧ್ಯಕ್ಷ ಸ್ಥಾನವನ್ನು ವಹಿಸಿಕೊಳ್ಳಲಿಕ್ಕೆ ಸನ್ಮಾನ್ಯ ಶಾಸಕರಾದ ಶ್ರೀ ಅಪ್ಪಾಜಿ ನಾಡಗೌಡ ಅವರನ್ನ ತಮ್ಮೆಲ್ಲರ ಪರವಾಗಿ, ತಾಲೂಕು ಆಡಳಿತದ ಪರವಾಗಿ ತುಂಬು ಹೃದಯದ ಸ್ವಾಗತವನ್ನು ಬಯಸ್ತೇವೆ.
ವಂದನೆಗಳನ್ನು ಸಲ್ಲಿಸ್ತಾ ಇದ್ದಾರೆ. ಅದರ ಜೊತೆಗೆ ಭಾರತದ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರ ಭಾವಚಿತ್ರಕ್ಕೂ ಸಹಿತ ಒಂದು ಗೌರವ ಸಮರ್ಪಣೆ ಪೂಜೆಯನ್ನು ಸಲ್ಲಿಸ್ತಾ ಇದೆ. ಇಂದು ಈ ಮಹಾನ್ ಪುರುಷರ ಒಂದು ನೆನಪು ಮಾಡಿಕೊಂಡು ಅವರ ತತ್ವಗಳನ್ನು ಅಳವಡಿಸಿಕೊಳ್ಬೇಕಾಗಿದೆ.
ವೇದಿಕೆಯಲ್ಲಿದ್ದಾರೆ.
Parade! National salute! Present arms!
अधिनायक जय हे भारत भाग्य विधाता। पंजाब सिंधु गुजरात मराठा द्राविड उत्कल वंगा, विंध्य हिमाचल यमुना गंगा, उच्छल जलधि तरंगा। तव शुभ नामे जागे, तव शुभ आशीष मागे, गाहे तव जय गाथा। जनगण मंगलदायक जय हे भारत भाग्य विधाता। जय हे, जय हे, जय हे, जय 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 हे।
Parade! Kind permission to commence the parade, sir.
ಈ ಒಂದು ಪಥಸಂಚಲನದಲ್ಲಿ ತಾಳಿಕೋಟೆಯ ಪೊಲೀಸ್ ಇಲಾಖೆಯ ಸಿಬ್ಬಂದಿ, ಎನ್ಸಿಸಿ, ಗೃಹ ರಕ್ಷಕ ದಳ, ರೋಜರ್ ಅಂಡ್ ರೋಜರ್ಸ್ ತಂಡ.
Parade! Close order! March! Parade!
Slow ups. Parade. Move to the right in threes. Right turn.
ವಿಶ್ವ.
Parade. Threes by the left. Quick march.
ಈ ಒಂದು ಪಥಸಂಚಲನದಲ್ಲಿ ತಾಳಿಕೋಟೆಯ ಪೊಲೀಸ್ ಇಲಾಖೆ ಸಿಬ್ಬಂದಿ, ಎನ್ಸಿಸಿ, ಗೃಹ ರಕ್ಷಕ ದಳ, Scout and Guides, Rover and Rangers ಹಾಗೂ ಎಚ್ ಎಸ್ ಪಾಟೀಲ್ ವಿದ್ಯಾಸಂಸ್ಥೆ ಬಿಪಿಎಡ್ ಕಾಲೇಜಿನ ವಿದ್ಯಾರ್ಥಿಗಳು ಭಾಗವಹಿಸಿದ್ದಾರೆ. ವಿಪಿಎಂ ಶಾಲೆಯ ಬ್ಯಾಂಡ್ ಸೆಟ್ ತಂಡ ಭಾಗವಹಿಸಿದೆ. ಈ ಒಂದು ಪಥಸಂಚಲನದ ನೇತೃತ್ವವನ್ನ ಸ್ಥಳೀಯ ತಾಳಿಕೋಟೆಯ ಆರಕ್ಷಕ ಠಾಣೆಯ ಮುಖ್ಯಾಧಿಕಾರಿಗಳಾದಂಥ ಶ್ರೀ ರಾಮನಗೌಡ ಸಂಕನಾಳ ಪಿ ಎಸ್ ಐ ಅವರು ವಹಿಸಿಕೊಂಡಿದ್ದಾರೆ. ಈಗ ಪೊಲೀಸ್ ಇಲಾಖೆಯ ತಂಡದ ವತಿಯಿಂದ ಧ್ವಜವಂದನೆಗೆ ಬರ್ತಾ ಇದೆ. ಈ ಒಂದು ಶಿಸ್ತುಬದ್ಧವಾದ ತಾಲೀಮು ನೋಡಲು ಪೊಲೀಸ್ ಇಲಾಖೆಯ ಸಿಬ್ಬಂದಿಯವರು ಧ್ವಜವಂದನೆಯೊಂದಿಗೆ ಮುಂದೆ ಸಾಗ್ತಾ ಇದ್ದಾರೆ.
ನಮ್ಮೆಲ್ಲ ನಿಮ್ಮೆಲ್ಲರ ನೆಚ್ಚಿನ ಶಾಸಕರೇ, ಅದೇ ರೀತಿಯಾಗಿ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂತಹ ಕಾರ್ಯನಿರ್ವಾಹಕ ಅಧಿಕಾರಿಗಳೇ ಹಾಗೂ ಸಿಪಿಐ ಆದಂತಹ ತುಳಸಿಯವರೇ ಹಾಗೂ ಪುರಸಭೆ ಅಧಿಕಾರಿಯಾದ ಜಾಧವ್ರವರೇ ಹಾಗೂ ಇಲ್ಲಿ ನೆರವೇರಿರ್ತಕ್ಕಂತಹ ಎಲ್ಲ ಪುರಸಭೆ ಪುರಸಭೆ ಸದಸ್ಯರೇ ಹಾಗೂ ಎಲ್ಲ ತಾಲೂಕಾ ಮಟ್ಟದ ಅಧಿಕಾರಿಗಳೇ, ಅಲ್ಲದೆ ಎಲ್ಲ ತಾಲೂಕಾ ಮಟ್ಟದ ಅಧಿಕಾರಿಗಳೇ, ಸಿಬ್ಬಂದಿ ವರ್ಗದವರೇ, ಅಲ್ಲ ಮಕ್ಕಳೇ, ಪತ್ರಕರ್ತ ಮಾಧ್ಯಮ ಮಿತ್ರರೇ, ವಿಶೇಷವಾಗಿ ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ಎಲ್ಲ ಇಂದಿನ ಈ ಕಾರ್ಯಕ್ರಮದ ಕೇಂದ್ರ ಬಿಂದುಗಳಾದಂತಹ ಮುದ್ದು ಮಕ್ಕಳೇ ಹಾಗೂ ಪಥ ಪಥಸಂಚಲನದ ತಂಡದವರೇ ಹಾಗೂ ಈ ತಾಳಿಕೋಟೆಯ ಸಮಸ್ತ ಸಾರ್ವಜನಿಕರೇ, ಗಣ್ಯ ಮಾನ್ಯರೇ, ನಾವು ತಮಗೆಲ್ಲ ಗೊತ್ತಿದೆ, ಇಂದು ನಾವು ಎಪ್ಪತ್ತಾರನೇ ಗಣರಾಜ್ಯೋತ್ಸವವನ್ನು ನಮ್ಮ ದೇಶಾದ್ಯಂತ ಅತಿ ವಿಜೃಂಭಣೆಯಿಂದ ನಾವು ಈ ಕಾರ್ಯಕ್ರಮವನ್ನು ಆಚರಣೆ, ಈ ಧ್ವಜಾರೋಹಣ ಕಾರ್ಯಕ್ರಮವನ್ನು ದೇಶದ ಎಲ್ಲೆಡೆ ಆಚರಣೆ ಮಾಡ್ತಾ ಇದ್ದಾರೆ. ಅದಲ್ಲದೆ ನಿಮ್ಗೆಲ್ಲ ಗೊತ್ತಿದೆ, ನಾವು ಸ್ವತಂತ್ರ ಹದಿನೈದನೇ ಆಗಸ್ಟ್ ರಂದು ನಾವು ಸ್ವತಂತ್ರ ಸಿಕ್ಕ ಸಿಕ್ಕಾದ ನಂತರ ನಾವು ನಮ್ಮ ದೇಶದಲ್ಲಿ ಮಹಾನ್ ನಾಯಕರು ಸ್ವಾತಂತ್ರ್ಯ ಸಿಕ್ಕಾದ ಮೇಲೆ ನಾವು ಆಡಳಿತ ವ್ಯವಸ್ಥೆಯನ್ನು ಯಾವ ರೀತಿಯಾಗಿ ನಡೆಸಬೇಕು, ಆಡಳಿತವನ್ನು ಯಾವ ರೀತಿಯಾಗಿ ಮಾಡಬೇಕೆನ್ನುವುದರ ಬಗ್ಗೆ ಚಿಂತನೆ ಮಾಡಿದರು. ಅಂದಿನ ಇವತ್ತಿನ ದಿವಸ ನಮ್ಮ ನ- ನ- ತಾವು ತಮಗೆಲ್ಲ ಮಕ್ಕಳಿಗೆ ಅಥವಾ ಸಾರ್ವಜನಿಕರಿಗೆ ತಿಳಿದಿರೋ ವಿಷಯವಿದೆ, ನಾವು ಆಡಳಿತ ವ್ಯವಸ್ಥೆಯನ್ನು ಮಾಡಬೇಕಂದ್ರೆ ಒಂದು ಸಂವಿಧಾನವನ್ನು ರಚನೆ ಮಾಡಲೇಬೇಕು ಅಂತ ಅಂದಿನ ಮಹಾನ್ ನಾಯಕರು ಮನಗಂಡು ತಾವು ಈ ಸಂದರ್ಭದಲ್ಲಿ ಸಂವಿಧಾನಕ್ಕಾಗಿ ಹೋರಾಟ ಮಾಡಿದಂತಹ ನಮ್ಮ ನೆಚ್ಚಿನ ಎಲ್ಲ ನ- ಗಣ್ಯ ನಾಯಕರನ್ನು ನೆನೆಯಬೇಕು. ಅದಲ್ಲದೆ ಇಂದಿನ ಈ ಸಂವಿಧಾನದ ಶಿಲ್ಪಿ ಅಂದರೆ ಬಾಬಾ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಪಿತಾಮಹ, ಸಂವಿಧಾನದ ಪಿತಾಮಹನೆಂದು ಕರೆಯುತ್ತಿದ್ದರು. ಅಂದರೆ ನಾವು ಆ, ಈಗ ನಾವು ನೋಡ್ಬೇಕಂತಂದ್ರೆ ಪ್ರಜಾಪ್ರಭುತ್ವ, ನಾವು ನೀವೆಲ್ಲ ಪ್ರಜಾಪ್ರಭುತ್ವ, ಆ ಸಂವಿಧಾನದಲ್ಲಿ ಪ್ರಜೆಗಳೇ ಪ್ರಭುಗಳೆಂದು ವ್ಯಾಖ್ಯಾನಿಸಿತ್ತು. ತಮಗೆಲ್ಲ ಗೊತ್ತಿದೆ, ಪ್ರಜೆಗಳಿಂದ ಪ್ರಜೆಗಳಿಗೋಸ್ಕರ ದುಡಿಯುವ ಸರ್ಕಾರವೇ ಪ್ರಜಾಪ್ರಭುತ್ವ. ಅಂದರೆ ನಾವು ಪ್ರಜೆಗಳೇ ಪ್ರಭುಗಳೆಂದು ವ್ಯಾಖ್ಯಾನಿಸಿದ್ದು, ನಾವು ಪ್ರಜೆಗಳಿಂದ ಅಂದರೆ ಎಲ್ಲರಿಗೆ ಏಕತೆ, ಸಮಾನತೆ, ಸಹೋ ಭ್ರಾತೃತ್ವ, ಸಹೋದರತ್ವವನ್ನು ಹೊಂದಿದ ಈ ಸಂವಿಧಾನವನ್ನು ಯಾರಿಂದಲೂ ಸಹ ಈವರೆಗೂ ತಿದ್ದುಪಡಿ ಮಾಡಲಿಕ್ಕೆ ಅಸಾಧ್ಯವಾದದ್ದು. ನಿಮಗೆಲ್ಲ ಗೊತ್ತಿದೆ, ನಾವು ರಾಜಕ ರಾಜಕಾಂಗ, ಶಾಸಕಾಂಗ, ನ್ಯಾಯಾಂಗವನ್ನು ಯಾವ ರೀತಿ ಮಾಡಬೇಕೆನ್ನುವುದರ ಬಗ್ಗೆ ಸಂವಿಧಾನವನ್ನು ಸಂಪೂರ್ಣವಾಗಿ ಆ, ಬರೆಯಲ್ಪಟ್ಟಿದೆ. ಅಂದಿನಿಂದ ಇಂದಿನವರೆಗೂ ನಿಜಕ್ಕೂ ನಾವು ನಾವು ಇಂಥ ಸಂವಿಧಾನದಡಿಯಲ್ಲಿ ನಾವು ಭಾರತೀಯ ಪ್ರಜೆಗಳು ನಾವು ವಾಸ ಮಾಡ್ತಾ ಇದ್ದೀವಿ ಅಂತಂದ್ರೆ ನಿಜಕ್ಕೂ ನಾವು ಧನ್ಯರು. ಯಾಕಂದರೆ ಅಂದಿನ ಆ ಮಹಾನ್ ನಾಯಕರುಗಳನ್ನು ನಾವು ಈ ಸಂದರ್ಭದಲ್ಲಿ ನೆನೆಯುತ್ತಾ ನಮ್ಮ ನಮಗೆ ಕೇವಲ ಸಂವಿಧಾನ ತಂದು ಕೊಟ್ಟಿದ್ದಕ್ಕಾಗಿ ಅಲ್ಲದೆ ನಮ್ಮ ದೇಶವನ್ನು ನಾವು ಅವರನ್ನು ಕೊಡುಗೆ ಯಾವ ರೀತಿ ಕೊಡಬೇಕಂತಂದ್ರೆ ನಮ್ಮ ದೇಶಕ್ಕಾಗಿ ಅವರು ದುಡಿದು ತಮ್ಮ ಪ್ರಾಣವನ್ನೇ ತ್ಯಾಗ ಮಾಡಿದರು. ಅವರು ಹಾಕಿಕೊಟ್ಟಂತಹ ಮಾರ್ಗದಲ್ಲಿ ಅಲ್ಲದೆ ನಾವು ಅಭಿವೃದ್ಧಿಯತ್ತ ಪತನದತ್ತ ನಾವು ನಡೆಯಬೇಕಂದ್ರೆ ನಾವು ಅವರು ಹಾಕಿಕೊಟ್ಟಂತಹ ಮಾರ್ಗದಲ್ಲಿ ದಾರಿಯಲ್ಲಿ ನಡೆದರೆ ಮಾತ್ರ ನಾವು ಅವರಿಗೆ ನಿಜಕ್ಕೂ ಕೊಡತಕ್ಕಂತಹ ಕೊಡುಗೆಯಾಗುತ್ತೆ. ಸೊ ಅದಕ್ಕಾಗಿ.
ಬೋಲೋ ಕರ್ನಾಟಕ ಮಾತಾ ಕಿ. ಈ ಕಡೆ ಬರ್ತಾ ಇಲ್ಲ ಧ್ವನಿ, ಬರೀ ಈ ಕಡೆ ಬರ್ತಾ ಇದೆ. ಎಪ್ಪತ್ತಾರನೇ ಗಣರಾಜ್ಯ ಉತ್ಸವದ ದಿನದಂದು ಇವತ್ತು ತಾಳಿಕೋಟೆಯಲ್ಲಿ
ಬಹಳ ವೈಭವದಿಂದ, ಉತ್ಸಾಹದಿಂದ ನಮ್ಮ ರಾಷ್ಟ್ರದ ಧ್ವಜದ ಅನಾವರಣವನ್ನು ಮಾಡಿ, ತದನಂತರ ಪಥಸಂಚಲನವನ್ನ ಬಹಳ ವ್ಯವಸ್ಥಿತವಾಗಿ ಶಿಸ್ತಿನಿಂದ ಸ್ವೀಕಾರ ಮಾಡಿ ಈ ಕಾರ್ಯಕ್ರಮದ ಉದ್ಘಾಟಕರ ಭಾಷಣವನ್ನು ಮಾಡಿದಂತ ತಹಸೀಲ್ದಾರ್ ಹಾಗೂ ಅಧ್ಯಕ್ಷರು, ರಾಷ್ಟ್ರೀಯ ಹಬ್ಬಗಳ ಆಚರಣೆ ಸಮಿತಿ ಆದಂತ ಶ್ರೀಮತಿ ಕೀರ್ತಿ ಚಾಲಕ್ ಅವರೇ, ಅದೇ ಪ್ರಕಾರವಾಗಿ ಈ ಒಂದು ವೇದಿಕೆ ಮೇಲೆ ಉಪಸ್ಥಿತಿರ್ತಕ್ಕಂಥ ಕಾರ್ಯನಿರ್ವಾಹಕ ಅಧಿಕಾರಿಗಳು, ತಾಲೂಕಾ ಪಂಚಾಯಿತಿ ತಾಳಿಕೋಟಿ ಆದಂತ ನಿಂಗಪ್ಪ ಎಸ್ ಮೊಸ್ಲಿ ಅವರೇ, ಸರ್ಕಲ್ ಪೊಲೀಸ್ ಇನ್ಸ್ಪೆಕ್ಟರ್ ಆದಂತ ಶ್ರೀ ಮಲ್ಲಿಕಾರ್ಜುನ್ ತುಳಸಿಗೇರಿ ಅವರೇ, ಪಥಸಂಚಲನದ ನೇತೃತ್ವವನ್ನು ವಹಿಸಿದಂತ ಪಿ ಎಸ್ ಐ ಸಂಕನಾಳ್ ಅವರೇ, ಪುರಸಭೆಯ ಅಧಿಕಾರಿಗಳಾದಂಥ ಮುಖ್ಯ ಅಧಿಕಾರಿಗಳಾದಂಥ ಶ್ರೀ ಮೋಹನ್ ಜಾಧವ್ ಅವರೇ.
ವಿವೇಕ್, ಇಸಾಕ್ ಚೌಧರಿ, ಸಾಗರ್ ಕಂಬಾರ್, ಶಿವಪ್ರಸಾದ್ ಜಂಬಲ್ದೆನಿ. ಅಂಡರ್ ನೈನ್ಟೀನ್ ಬಾಲಕರ ವಾಲಿಬಾಲ್ ಟೂರ್ನಾಮೆಂಟ್ನಲ್ಲಿ ಭಾಗವಹಿಸಿ ಆ, ರಾಷ್ಟ್ರಮಟ್ಟಕ್ಕೆ ಆಯ್ಕೆಯಾದಕ್ಕೆ ದೇವೇಂದ್ರ ಮ- ಮಲ್ ಮಲ್ಲಪ್ಪ ಕಂ ನಾವದಗಿಯವರು ಹಾಗೂ ಸರ್ಕಾರಿ ಪ್ರೌಢಶಾಲೆ ಮಿಣಿಚಗಿ ರಾಜ್ಯ ಮಟ್ಟದ ಕೋಲು ನೆಗೆತದಲ್ಲಿ ಕಂಚಿನ ಪದಕ ಪಡೆದ ಕುಮಾರಿ ಮಹಾಲಕ್ಷ್ಮೀ ನಾಗಪ್ಪ ಮಲ್ಲಾಬಾದಿ ಈ ವಿದ್ಯಾರ್ಥಿನಿ ಸಹಿತ ವೇದಿಕೆ ಕಡೆ ಬರಬೇಕು.
ಸನ್ಮಾನವನ್ನು ಸ್ವೀಕರಿಸಿದ ಎಲ್ಲ ಮಹನೀಯರಿಗೆ ಧನ್ಯವಾದಗಳು ಹೇಳ್ತಾ.
ಅವರ ಹೆಸರು ತರಬೇಕು ತಾವು.